ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಎನ್ ಮಂಜುನಾಥ್ ರವರು ನೂತನವಾಗಿ ವಿಮ್ಯಾಕ್ಸ್ ಹಾಸ್ಪಿಟಲ್ ಅನ್ನು ಮೈಸೂರಿನಲ್ಲಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವ ವರದಿ ಇಲ್ಲಿದೆ, ತಪ್ಪದೆ.
ಒಂದು ಕಣ್ಣಿನ ಇದು ಸ್ಕ್ರೀನಿಂಗ್ ಆಗಬೇಕಾಗುತ್ತೆ. ಸಕ್ಕರೆ ಕಾಯಿಲೆ ಇದ್ದವರು ವಿಶೇಷವಾಗಿ, ಇನ್ಫ್ಯಾಕ್ಟ್ ಈಗ ಟ್ಯಾಬ್ಲೆಟ್ಸ್ಗಳನ್ನ ಅಥವಾ ಇನ್ಸುಲಿನ್ ಇಂಜೆಕ್ಷನ್ ತೆಗೆದುಕೊಳ್ಳೋರಿಗೆ ಏನು ದುಷ್ಪರಿಣಾಮ ಇರುತ್ತೆ, ಅದು ಹೃದಯದ ಮೇಲೆ ಆಗ್ಬೋದು, ಬ್ರೈನ್ ಮೇಲೆ ಆಗ್ಬೋದು, ಕಿಡ್ನಿ ಮೇಲೆ ಆಗ್ಬೋದು, ಕಣ್ಣ ಮೇಲೆ ಆಗ್ಬೋದು. ಇವನ್ ಬಾರ್ಡರ್ ಲೈನ್ ಡಯಾಬಿಟಿಸ್ ಇದ್ದವ್ರಿಗೂ ಕೂಡ ಅದೇ ದುಷ್ಪರಿಣಾಮ ಆಗ್ಬೋದು. ಅಯ್ಯೋ ಜಸ್ಟ್ ಇದು ಬಾರ್ಡರ್ ಲೈನ್ ಡಯಾಬಿಟಿಸು ಹಾಗೆ ಹೇಗೆ ಅಂತ ನಾವು ಇದು ಮಾಡ್ಲಿಕ್ಕಾಗೋದಿಲ್ಲ. ಇವತ್ತು ಎಷ್ಟೋ ಜನ ಎಷ್ಟೋ ಹುಟ್ಟಿನಿಂದ ಹಲವಾರು ಕಣ್ಣಿನ ಸಮಸ್ಯೆಗಳು ಬರುತ್ತೆ ಮಕ್ಕಳಿಗೆ. ಅದು ಹುಟ್ಟಿದ ಸಂದರ್ಭದಲ್ಲಿ ತೂಕ ಕಡಿಮೆ ಇದ್ರೆ ಅಥವಾ ಹುಟ್ಟಿದ ಮಕ್ಕಳು ಅವ್ರದ್ದು ಏನಾದರೂ ಬೇಗ ಪ್ರಿಮೆಚೂರಿಟಿ ಅಂತ ಏನು ಹೇಳ್ತೇವೆ, ಸೊ ಅಂಥ ಮಕ್ಕಳಿಗೆ ರೆಟಿನಾದಲ್ಲಿ ಮೆಚುರಿಟಿ ಇರಲ್ಲ, ರೆಟಿನಾ ತೊಂದರೆ ಆಗ್ಬೋದು.
ಜೊತೆ ಬೆರೆಯುವುದು ಒಂದಾದರೆ, ಇನ್ನೊಂದು ಭ್ರಷ್ಟಾಚಾರವನ್ನು ಬಯಲುಗೊಳಿಸಿದರು. ಇವತ್ತು ಮೂಡ ಹಗರಣವನ್ನು ಬಯಲುಗೊಳಿಸಿದ ಕೀರ್ತಿ ಅದು ಶ್ರೀವತ್ಸಗೆ ಸಲ್ಲಬೇಕು. ಇಡೀ ರಾಜ್ಯಾದ್ಯಂತ ಅದು ದೊಡ್ಡ ಸುದ್ದಿ ಮಾಡಿದೆ. ಅಂದರೆ ಭ್ರಷ್ಟರು ಕೂಡ ಈ ಕರ್ತವ್ಯ ಭವನಕ್ಕೆ ಬರಬಾರ್ದು. ಕರ್ತವ್ಯ ಭವನ ಅಂದರೆ ಅವರು ಕರ್ತವ್ಯ ನಿರತರಾಗಿರ್ತಾರೆ. ಯಾರು ಕರ್ತವ್ಯಕ್ಕೆ ಬೆಲೆ ಕೊಡ್ತಾರೆ, ಯಾರು ಈ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ, ಕೃಷ್ಣರಾಜ ಕ್ಷೇತ್ರ ಅಂತೇಳಿ ಅವ್ರದ್ದು ಕ್ಷೇತ್ರ ಆದರೂ ಕೂಡ ಇಡೀ ಜಿಲ್ಲೆಯನ್ನು ಅವರು ಪ್ರತಿನಿಧಿಸಬೇಕಾಗುತ್ತೆ. ಯಾಕಂದರೆ ಅವರೊಬ್ಬರೇ ಗೆದ್ದಿರೋದು ನಮ್ಮ ಪಕ್ಷದಿಂದ, ಬಿಜೆಪಿಯಿಂದ. ಆದ್ದರಿಂದ ನಮಗೆ ತುಂಬ ವಿಶ್ವಾಸ ಇದೆ. ಮದುವೆಯಾಗದ ಬ್ರಹ್ಮಚಾರಿ ಅವರು, ವಾಜಪೇಯಿ ಥರ. ಅವರಿಗೇನು ಸಂಸಾರದ ಏನು ಗೊಡವೆ ಇಲ್ಲ. ಹೀಗಾಗಿ ಅವರಿಗೆ ಕರ್ತವ್ಯ ಒಂದೇ ಜ್ಞಾನ, ಕರ್ತವ್ಯ ಒಂದೇ ಧ್ಯಾನ.
ಕಾರ್ಯಕರ್ತ ಶಾಸಕನಾಗಿರುವ ಕಾರಣಕ್ಕೆ ತುಂಬಾ ಜನ ನಿರೀಕ್ಷೆ ಮಾಡ್ತಾ ಇದ್ರು, ಹೆಂಗೆ ಏನು ಹೇಗೆ ನಡೆಯುತ್ತೆ ಆಫೀಸು ಅಂತ. ಒಂದು ಒಳ್ಳೆ ಆಫೀಸ್ ಕಡೆ ಬಂದಿದ್ದೀವಿ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ಮನವಿ ಮಾಡ್ಕೊತೀನಿ. ಇನ್ನೆಲ್ಲ ಏನು ಯಾವುದೇ ಕ್ಷೇತ್ರ ಇರಲಿ, ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ನಮ್ಮ ಜಿಲ್ಲೆಯವರೋ ಬೇರೆಯವ್ರಿಗೋ ನಮ್ಮ ಜಿಲ್ಲೆ ಅಧಿಕಾರಿಗಳ ಕೆಲಸ ಆಗಬೇಕು ಅಂದ್ರೆ ಈ ಕಚೇರಿಯನ್ನು ಉಪಯೋಗಿಸ್ಕೋಬೇಕು ಅಂತ ತಮ್ಮ ಮೂಲಕ ಎಲ್ಲರಿಗೂ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ.
Thank you.